Hi hello welcome back to my another vlog. Dear friends, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ನೋಡಿ, ಶಿವರಾತ್ರಿಯ ಶಿವಲಿಂಗ ದರ್ಶನ ಹೊಳೆನರಸೀಪುರದಲ್ಲಿ ನಾನು ತೋರಿಸ್ತೇನೆ. ಸೊ ಇದು ನೈಟಿಂದ ತೊಗೊಂಡಿರೋದು. ಸೊ ನೈಟೇ ರಂಗೋಲಿ ಎಲ್ಲ ಹಾಕಿದ್ದು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ. ಸೊ ನಿಮಗೂ ಯಾರಿಗಾದರೂ ಇಷ್ಟ ಇದ್ದರೆ ಹೇಳಿ, ಇದನ್ನು ನಾನು ತಿಳಿಸ್ತೀನಿ ಹೇಗೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಲಿಂಗ ಮತ್ತು ಅದ್ರೊಳಗಡೆ ಮತ್ತು ಸೇಮ್ ಯಾವ ರೀತಿ ಇದೆಯೋ ಅದೇ ಥರ ಬಂದಿದೆ. ಒಳಗಡೆ ಎಲ್ಲ ನೀವು ನೀಟಾಗಿ ಅಬ್ಸರ್ವ್ ಮಾಡ್ಬೋದು. ಸೊ ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮೇ ಇದನ್ನು ನಿಮಗೆ ತೋರಿಸಿದ್ದೀನಿ ನೋಡಿ. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನೈಟೇ ರಂಗೋಲಿ ಬಿಡಿಸಿರೋದು, ಸ್ವಲ್ಪ ಟೈಮನ್ನು ತೊಗೊಳುತ್ತೆ, ಬಟ್ ಆದರೂ ಲುಕ್ ವೈಸು ಸೂಪರಾಗಿದೆ ನೋಡಿ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಇದು ಯಾವ ರೀತಿ ರಂಗೋಲಿ ಬಿಡಿಸೋದು ಅಂತ ಕೇಳಿ, ಸೊ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಇದು ರೋಸ್ ಬಂದಿದೆ, ರೋಸ್ ಪಕ್ಕ ಶಿವಲಿಂಗ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಈವ್ನಿಂಗಿಂದ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್, ಮಾರ್ನಿಂಗ್ ಏನು ಮಾಡಲಿಲ್ಲ. ಸೊ ನಾವು ಟೆಂಪಲ್ಲಿಗೆ ಹೋಗಿದ್ವಿ ನೋಡಿ, ಅಲ್ಲಿ ಶಿವನ ಇಟ್ಟಿದ್ದರು. ಇದು ಓಂಕಾರೇಶ್ವರ ದೇವಸ್ಥಾನ ಹೊಳೆನರಸೀಪುರದಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಹೋಗಿರುವಾಗ ಜನನೇ ಇರಲಿಲ್ಲ ನೋಡಿ, ಫುಲ್ ಖಾಲಿ ಅಂದರೆ ಖಾಲಿ ಇತ್ತು. ಸೊ ಇದು ಎಂಟ್ರೆನ್ಸಲ್ಲಿ ಇಟ್ಟಿದ್ದು. ಇವರೆಲ್ಲ ನಮ್ಮ ಮಕ್ಕಳೇನ, ನಮಗೆ ಗೊತ್ತಿರೋ ಮಕ್ಕಳೇನ. ಸೊ ಮಕ್ಕಳು ಮಕ್ಕಳು ಸೇರಿ ತುಂಬ ಚೆನ್ನಾಗಿ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು. ಪ್ರಸಾದ ಪ್ರತಿಯೊಂದೂ ಅಷ್ಟೇ ಮಕ್ಕಳೇ ಎಲ್ಲದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ನೋಡಿ. ಇದು ಎಂಟ್ರೆನ್ಸಲ್ಲಿ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಎಂಟ್ರೆನ್ಸ್ ಇದು. ನೆಕ್ಸ್ಟ್ ನಾನು ಒಳಗಡೆ ತೋರಿಸ್ತೀನಿ ನೋಡಿ ಹೇಗೆ ಇದೆ ಅಂತ. ಸೊ ಇದು ಫುಲ್ ಒಳಗಡೆ ನೋಡಿ, ಫುಲ್ ಒಳಗಡೆ ಹೋಗೋದು. ಏನು ಜನನೇ ಇರಲಿಲ್ಲ ಫ್ರೆಂಡ್ಸ್, ಆರು ಮುಕ್ಕಾಲಂಗೆ. ಸೊ ಸೆವೆನ್ ಆಗ್ತಾ ಆಗ್ತಾ ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದರು ನೋಡಿ. ನಾನು ಹಾಗೆ ತೋರಿಸ್ತೀನಿ ಒಂದು ಫುಲ್ ವಿಡಿಯೋ. ಸೊ ನೋಡಿ, ಇಲ್ಲೆಲ್ಲ ಕರೆಕ್ಟಾಗಿ ಅಂದರೆ ಆ ರೂ ರೂಲ್ಸ್ ಪ್ರಕಾರನೇ ಹೋಗಬೇಕಿತ್ತು, ಎಲ್ಲೆಲ್ಲೋ ಮಿಸ್ ಮಿಸ್ ಮಾಡೋಂಗಾಗಿರಲಿಲ್ಲ. ಸೊ ಅವರು ಎಲ್ಲಿ ಹೇಳ್ತಾರೋ ಅಲ್ಲೇ ಹೋಗಿ ನಾವು ಕರೆಕ್ಟಾಗಿ ಲೈನಲ್ಲಿ ಹೋಗಿ ಲೈನಾಗೆ ಬರಬೇಕಿತ್ತು ಫ್ರೆಂಡ್ಸ್. ರೂಲ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಏಕೆಂದರೆ ತುಂಬ ಜನ ಅಂದರೆ ಇದ್ರಲ್ಲ, ಸಖತ್ತು ಜನ ನೋಡಿ. ಈ ಕಡೆಯಿಂದ ಹೋಗ್ಬಿಟ್ಟು ಲೆಫ್ಟಲ್ಲಿ ಹೋಗಿ ರೈಟಲ್ಲಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಹಂಗೆ ರೈ ಲೆಫ್ಟಲ್ಲಿ ಬಂದ್ಬಿಡು, ರೈ ಸಾರಿ ರೈಟಲ್ಲಿ ಬರಬೇಕು, ಲೆಫ್ಟಲ್ಲಿ ಹೋಗಿ ರೈಟಲ್ಲಿ ಬರಬೇಕು ನೋಡಿ. ಹಾಗೆ ಕೆಲವೊಂದು ಪಿಕ್ ಹಾಕಿದ್ದೀನಿ. ತುಂಬ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ತುಂಬ ಜನ ಇದ್ದರು. ಸೊ ನಾನು ಫಸ್ಟಿಗೆ ಇದ್ದಿದ್ದು ನನ್ನ ಮಗಳು, ಇವ್ರು ನನ್ನ ಫ್ರೆಂಡ್ ಮಕ್ಕಳು ನೋಡಿ. ಕೆಲವೊಂದು ಪಿಕ್ ಹಾಕಿದ್ದೀನಿ ನೋಡಿ. ಇದು ಸ್ಟಾರ್ಟಿಂಗು, ಬಟ್ ಜನ ಇರಲಿಲ್ಲ, ಹೋಗ್ತಾ ಹೋಗ್ತಾ ತುಂಬ ಜನ ಇದ್ದರು. ಸೊ ನೆಕ್ಸ್ಟು ನಾನು ಲಿಂಗ ಪೂಜೆ ಮಾಡಿರೋದು ಒಂದು ಚಿಕ್ಕ ಕ್ಲಿಪ್ಪನ್ನು ಹಾಕಿದ್ದೀನಿ ಅಷ್ಟೇ. ಫೋ ಇದು ವಿಡಿಯೋ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಬಿಲ್ಪತ್ರೆ, ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟು ಹೊಳೆ ನರಸೀಪುರದಲ್ಲಿರ್ತಕ್ಕಂತಹ ಇದು ಶಿವಲಿಂಗ, ಇಪ್ಪತ್ತೊಂದು ಅಡಿ ಇದೆ ಶಿವಲಿಂಗ ಫ್ರೆಂಡ್ಸ್ ಇದು. ಇನ್ನೊಂದ್ಸಲ ನಾನು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀನಿ, ಬಟ್ ಅಲ್ಲಿ ನಾನು ಹೋಗಿಲ್ಲ. ಸೊ ಕೆಲವೊಂದು ಪಿಕ್ ಇತ್ತು, ಅದನ್ನು ಹಾಕಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿದ್ರೆ ಒಳ್ಳೆ ಕೋಟಿಲಿಂಗೇಶ್ವರನೇ ದರ್ಶನ ಮಾಡಿದ್ವೇನೋ ಅನ್ನೋ ರೀತಿ ಇದೆ. ಸೊ ನೋಡಿ, ನಾನು ನೀಟಾಗಿ ವೀಡಿಯೋ ಮಾಡಾಕ್ತೀನಿ, ಬಟ್ ನಾನು ಅಲ್ಲಿ ಹೋಗಿಲ್ಲ, ಹಂಗಾಗಿ ಸಾರಿ, ಒಂದು ಫೋನ್ ಬಂತು ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for the watching. Please support ಮಾಡಿ friends. Thank you so much.